ಹೋದೆ, ಅವ್ರು ಹೇಳಿದ್ರು ನಿಮ್ಗೆ ಕ್ಯಾನ್ಸರ್ ಇರೋ ಚಾನ್ಸಸ್ ತುಂಬಾ ಇದೆ ಅಂತ. ಅಕಸ್ಮಾತ್ ಕ್ಯಾನ್ಸರ್ ಇದೆಯಾ, ಏನೋ ಒಂದು ಟ್ರೀಟ್ಮೆಂಟ್ ಇರುತ್ತೆ. ನಾನು ಸುಳ್ಳು ಹೇಳಿದೆ, ನಾವು ನಾನು ಸುಳ್ಳು ಹೇಳಿದೆ.
S Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು S Aquatech, Canara bank opposite ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.
ಅಣ್ಣ, ನಿಮ್ಮ ಹತ್ರ ಒಂದು ಕ್ಷಮಾಪಣೆ ಕೇಳ್ತೀನಿ, ನಿಮಗೆ ನಾನೊಂದು ಸುಳ್ಳು ಹೇಳಿದೆ. ಅಣ್ಣ ನನಗೆ ನನ್ನದೇ ಪಕ್ಷದ ಹಿರಿಯರು, ಆದ್ರೆ ನನಗೊಂದು ಎರಡು ತಿಂಗಳಿಂದ ತುಂಬಾ ಏನು ಪರಿಚಯ ಇಲ್ಲ. ನಾನು ಸಹ ನಿಮ್ಮಂಗೆ ಎಲ್ಲರಂಗೆ ರಾಜೀವ್ ಅಣ್ಣಂಗೆ ನಾನೊಬ್ಬ ಅಭಿಮಾನಿ. ಯಾಕೆ ಅವರ ವಿಡಿಯೋಗಳನ್ನ ನೋಡಿದ್ದೀನಿ, ಅವರ ಭಾಷಣ ನೋಡಿದ್ನಿ, ಹೆಂಗ್ ಮಾತಾಡಿದ್ರು ಅಂತ ಅವರ ಭಾಷಣಗಳನ್ನೆಲ್ಲ ನೋಡಿದ್ದೀನಿ, ನಾನು ಅವರ ಅಭಿಮಾನಿ. ಅವರು ಒಂದೆರಡು ಸಲ ನನಗೆ ಪಕ್ಷದ ವೇದಿಕೆಯಲ್ಲಿ ಒಂದೆರಡು ಸಲ ಮಾತಾಡಿರೋದು ಇದೆ ಬಿಟ್ರೆ ಫಾರ್ಮಲ್ ಆಗಿ. ಇದ್ದಕ್ಕಿದ್ದಂತೆ ನನಗೊಂದು ದಿವಸ ಫೋನ್ ಮಾಡ್ತಾರೆ, ಸಂದೀಪ್ ಅವರೇ, ಅಲ್ಲ ಅವರ ವ್ಯಕ್ತಿತ್ವ ನೋಡಿ ನನಗಿಂತ ಎಲ್ಲದರಲ್ಲೂ ದೊಡ್ಡವರು, ವಯಸ್ಸಲ್ಲಿ ಸ್ವಲ್ಪ ದೊಡ್ಡವರು, ಆದ್ರೆ ಅವರ ಸಾಧನೆ ಇಡೀ ಕರ್ನಾಟಕಕ್ಕೆ ಗೊತ್ತು, ಅಷ್ಟು ದೊಡ್ಡ ಮೇರು ವ್ಯಕ್ತಿತ್ವ. ಅವ್ರನ್ನ ಕರೆದಿದ್ರು ಸಂದೀಪ್ ಅಣ್ಣ, ಸಂದೀಪ್ ಅಣ್ಣ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕು, ನಾಳಿದ್ದೇನಾದ್ರೂ ನಾಳೆ ಏನಾದ್ರೂ ಸಿಗ್ಬೋದಾ, ಊಟಕ್ಕೆ ಸಿಗ್ಬೋದಾ ಅಂತ ಅಣ್ಣ ನನ್ ಕೇಳಿದ್ರು. ನಾನು ಅವತ್ತು ನನ್ಗೆ ಸಂತೋಷ, ಅಣ್ಣ ಕರೀತಾವ್ರೆ ಅಂತ ಆಯ್ತಣ್ಣ ಊಟಕ್ಕೆಲ್ಲಾದ್ರೂ ಸಿಗೋಣ, ಎಲ್ಲಿ ಸಿಗೋಣ, ಎಲ್ಲ ಜಾಗ ಎಲ್ಲ ಮಾತಾಡ್ಕೊಂಡು. ಅದಾದ ನಂತರ ನಾನು ಒಂದು ಹತ್ತು ಹದಿನೈದು ದಿನಗಳ ಹಿಂದೆ ಏನೋ ಒಂದು ಸಣ್ಣ ತೊಂದರೆ ಆಗಿದೆ ಅಂತೇಳಿ ನನ್ನ ಬ್ಲಡ್ ಚೆಕಪ್ ಕೊಟ್ಟಿದ್ದೆ. ಆ ದಿನ ಸಾಯಂಕಾಲ ನಾಳೆ ಅಣ್ಣನ್ನ ಮೀಟ್ ಮಾಡಬೇಕು, ಆ ದಿನ ಸಾಯಂಕಾಲ ಡಾಕ್ಟರ್ ಕರೆದಿದ್ರು ಅದ್ರ ಬಗ್ಗೆ ಮಾತಾಡಕ್ಕೆ. ಹೋದೆ, ಅವ್ರು ಹೇಳಿದ್ರು ನಿಮ್ಗೆ ಕ್ಯಾನ್ಸರ್ ಇರೋ ಚಾನ್ಸಸ್ ತುಂಬಾ ಇದೆ ಅಂತ. ನನಗೆ ಕ್ಯಾನ್ಸರ್ ಇರ್ಬೋದು ಅಂತ ಡಾಕ್ಟ್ರು ಹೇಳಿದ್ರು. ಫಸ್ಟ್ ನಾನು ಫೋನ್ ಮಾಡಿದ್ದು ಅಣ್ಣಂಗೆ, ನಾಳೆ ಬೆಳಗ್ಗೆ ನಿನ್ಗೆ ಬೇರೆ ತರ ಚೆಕಪ್ ಮಾಡಬೇಕು, ಒಂದು ದಿವಸ ಫುಲ್ ಹಾಸ್ಪಿಟಲ್ ಅಡ್ಮಿಟ್ ಆಗಬೇಕು, ನಿಮ್ಗೆ ಸೆಡೇಷನ್ ಕೊಡಬೇಕು. ಸೇಮ್ ನಾನು ಅಲ್ಲೂ ಕೇಳಿದೆ, ಇದೆಲ್ಲ ಆದ್ಮೇಲೆ ನಿಜ ಹೇಳ್ತಾ ಇದ್ದೀನಿ ನಾ ಈಗ, ಆವತ್ತು ಮಾತ್ರ ನಿಮ್ಗೆ ಸುಳ್ಳು ಹೇಳಿದೆ. ಒಂದು ಮೂರು ಗಂಟೆಗೆ ನಾನು ಹೋಗ್ಬೋದಾ ಅಂತಂದೆ. ನನಗೆ ಗೊತ್ತಿಲ್ಲ ಇದು ಎಷ್ಟು ದೊಡ್ಡ ಚಿಕಿತ್ಸೆ ಏನು ಅಂತ, ಚೆಕಪ್ ಮಾಡೋದಕ್ಕೆ ಮಾತ್ರ. ಅವ್ರು ಹೇಳಿದ್ರು, ಯಾಕೋ ಅವ್ರ ವಾಯ್ಸಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ. ನಾನು ಅಣ್ಣಂಗೆ ಫೋನ್ ಮಾಡಿ ಹೇಳಿದೆ, ನನಗೆ ಹುಷಾರಿಲ್ಲ ಅಂದ್ರೆ ಏನಂತ ಕೇಳ್ತಾರೆ, ಸುಳ್ಳು ಹೇಳಿದೆ ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂತ. ಸ್ವಲ್ಪ ನನಗೆ ನಿಜಕ್ಕೂ ನಾಚಿಕೆ ಆಗುತ್ತೆ, ನನ್ನ ಹೆಸರು ಬಿಟ್ಟು ನಮ್ಮ ತಂದೆಯವ್ರ ಹೆಸರು ತಗೊಂಡೆ. ಇವತ್ತು ಫಾದರ್ಸ್ ಡೇ, ನನ್ನ ತಂದೆ ಬೆಳಗ್ಗೆನೆ ನಾನು ವಿಶ್ ಮಾಡಿದೆ, ಅವ್ರನ್ನ ತುಂಬಾ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಾನು ಸುಳ್ಳು ಹೇಳಿದೆ, ನಾವು ನಾನು ಸುಳ್ಳು ಹೇಳಿದೆ.
ಅಣ್ಣಂಗೆ ಹೇಳ್ದೆ, ಅಣ್ಣ ನಾನು ಬರೋಕ್ಕಾಗೋದಿಲ್ಲ, ದಯವಿಟ್ಟು ಏನು ಅನ್ಕೊಂಬಿಡಿ, ಇನ್ನೊಂದ್ಸಲ ಮೀಟ್ ಮಾಡೋಣ ಅಂತ. ಅದರ ನಂತರ ನನಗೆ ಬೇರೆ ಬೇರೆ ಚಿಕಿತ್ಸೆಗಳಾಯಿತು. ಅಂದ್ರೆ ಚಿಕಿತ್ಸೆ ಅಂದ್ರೆ ಡಯಾಗ್ನೈಸ್ ಮಾಡಕ್ ಪ್ರಯತ್ನ ಪಟ್ಟರು. ಒಂದು ಹತ್ತು ಜನ ಡಾಕ್ಟರ್ ಹತ್ರ ಹೋಗಿರ್ತೀವಿ, ಒಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇಲ್ಲ ಅಂತ, ಇನ್ನೊಂದಷ್ಟು ಜನ ಹೇಳ್ತಾರೆ ಚಾನ್ಸಸ್ ಇದೆ ಅಂತ. ಅದಕ್ಕೆ ಒಂದೇ ಒಂದು ಡಯಾಗ್ನೈಸ್ ಮಾಡ್ಬೇಕಾದ್ರೆ ಬಯಾಪ್ಸಿ ಆಗ್ಲೇಬೇಕಿತ್ತು. ಆ ಬಯಾಪ್ಸಿ ಮಾಡಬೇಕು ಅಂತಂದ್ರೆ ಯಾರು ಇಡೀ ಇಂಡಿಯಾದಲ್ಲಿ ಒಬ್ಬ ಫೇಮಸ್ ಅದಕ್ಕೆ ಡಾಕ್ಟರ್ ಇದ್ದಾರೆ, ನನ್ನ ಒಬ್ಬ ಅಣ್ಣಂಗೆ ಅವ್ರ ಫ್ರೆಂಡು, ಅವರು ಫಾರಿನ್ಗೆ ಹೋಗಿದ್ರು. ಅವ್ರು ಬರೋವರೆಗೂ ಇರಬೇಕು, ಅಷ್ಟೊತ್ತಿಗೆ ನಮಗೆ ತಳಮಳ, ಅವ್ರು ಬರೋವರೆಗೂ ಏನಾಗುತ್ತೆ ಗೊತ್ತಿಲ್ಲ. ಎರಡೇ ದಿವಸದಲ್ಲಿ ನಾನು ಮತ್ತೆ ಮೈಂಡ್ ಚೇತರಿಸ್ಕೊಂಡ್ಬಿಟ್ಟೆ. ಯಾವತ್ತಿದ್ರೂ ಸಾಯ್ಬೇಕು, ಹಂಡ್ರೆಡ್ ಪರ್ಸೆಂಟ್ ಸಾಯ್ಬೇಕು, ಸಾರ್ಥಕವಾದ ಜೀವನವನ್ನ ನಾನು ಬದುಕ್ತಾ ಇದ್ದೀನಿ. ಮುಂದೆ ಸಹ ಎಷ್ಟು ದಿವಸ ಇರ್ತೀನೋ ಅಷ್ಟು ದಿವಸ ಸಾರ್ಥಕವಾದ ಜೀವನವನ್ನ ನಡೆಸ್ತೀನಿ ಅಂತ ಅವತ್ತು ಡಿಸೈಡ್ ಮಾಡ್ಕೊಂಡೆ. ಆದ್ರೆ ಆಗ ನನ್ನೆಲ್ಲ ಸ್ನೇಹಿತರು, ಒಂದಷ್ಟು ಜನ ಗೊತ್ತಿರೋರು, ಹತ್ತಿರದಲ್ಲಿರುವಂಥವ್ರು ಕೇಳಿದ್ರು ನನಗೆ, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದೆಯಲ್ಲ, ಇದನ್ನ ಒಂದಷ್ಟು ಮುಂದಕ್ಕೆ ಹಾಕೋಣ, ಈ ಒಂದು ಪರಿಸ್ಥಿತಿಯಲ್ಲಿ ಬೇಡ. ನಾನು ಹೇಳಿದೆ, ನೋಡಿ ಆರಾಮಾಗಿದ್ದೀನಿ, ಅಕಸ್ಮಾತ್ ಕ್ಯಾನ್ಸರ್ ಇದೆಯಾ, ಏನೋ ಒಂದು ಟ್ರೀಟ್ಮೆಂಟ್ ಇರುತ್ತೆ, ಇನ್ನೊಂದು ಇರುತ್ತೆ. ಸದ್ಯಕ್ಕಂತೂ ನಾನು ಆಸ್ಪತ್ರೆಯಲ್ಲಿ ಮಲಗೋ ಪರಿಸ್ಥಿತಿಯಲ್ಲಿ ನಾನು ಇಲ್ಲ. ನನ್ನ ದೇಹ ಹೇಳ್ತಿದೆ, ಕಾರ್ಯಕ್ರಮ ನಿಲ್ಸಲ್ಲ, ನನ್ನ ಮಕ್ಕಳ ಜೊತೆ ನಿಂತ್ಕೊಳ್ತೀನಿ, ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಇವತ್ತು ಆ ಕಾರ್ಯಕ್ರಮ ಆಗ್ತಿದೆ. ದೇವರ ದಯೆಯಿಂದ, ದೇವರ ದಯೆಯಿಂದ ನಾನು ನನ್ನ ಪೆರೆಸಂದ್ರದ ಒಬ್ಬರು ಗೃಹಪ್ರವೇಶಕ್ಕೆ ಹೋಗಿದ್ದೆ, ಪಿಳ್ಳಪ್ಪಣ್ಣ ಅಂತ ಅವ್ರ ಮನೆ ಗೃಹಪ್ರವೇಶದಲ್ಲಿದ್ದೆ. ಆ ಗೃಹಪ್ರವೇಶಕ್ಕೆ ಹೋಗಿ ಸತ್ಯನಾರಾಯಣ ಪೂಜೆಯಲ್ಲಿ ಭಾಗವಹಿಸಿ ಹೊರಗಡೆ ಬಂದು ಅವ್ರ ಮನೆಯಲ್ಲಿ ಊಟ ಮಾಡ್ತಿದ್ದೆ. ನನ್ನ ಸ್ನೇಹಿತ ನರ್ಸ್ ಮೂರ್ತಿ, ಎಲ್ಲಿದ್ದಾನೆ ಮೂರ್ತಿ? ಮೂರ್ತಿ ನನ್ನ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದ. ಅವನಿಗೆ ಈಗ್ಲೂ ಗೊತ್ತ ಈಗ ಗೊತ್ತಾಗುತ್ತೆ ಅವನಿಗೆ, ಅವನಿಗೆ ಗೊತ್ತಿಲ್ಲ. ನನಗೊಂದು ಫೋನ್ ಬಂತು, ನಿಮ್ದು ಬಯಾಪ್ಸಿ ಆಗಿದೆ. ಆ ಜೊತೆಗೆ ನನ್ನ ಪಕ್ಕ ಅವನು ಮಂಜು ಕೂತಿದ್ದ, ಒಂದು ಕಡೆ ಮೂರ್ತಿ ಕೂತಿದ್ದ. ಫೋನ್ ಬಂತು, ನಿನಗೆ ಕ್ಯಾನ್ಸರ್ ಇಲ್ಲ ಅಂತ. ಆಗ ನನ್ನ ಮನಸ್ಸು ಆಗಸದಂಗೆ, ಏನು ಮಳೆ ಬಿದ್ದು ನಿಂತೋದ ಮೇಲೆ ಆಗಸ ಎಷ್ಟು ನಿರಾಳವಾಗಿರುತ್ತೋ ಆ ರೀತಿಯ ಒಂದು ಭಾರ ನನ್ನಲ್ಲಿ ಕಡಿಮೆ ಆಯಿತು. ನನಗನ್ನಿಸ್ತು ಇನ್ನೊಂದಷ್ಟು ವರ್ಷ ಈ ಸಮಾಜದ ಜೊತೆ ನಾನು ನಿಂತ್ಕೊಳ್ತೀನಿ, ನನ್ನ ಮಕ್ಕಳ ಜೊತೆ, ನನ್ನ ಸಮಾಜದ ಜೊತೆ, ಶೋಷಿತರ ಜೊತೆ ನಿಂತ್ಕೊಳಕ್ಕೆ ಅಂತಾನೆ ದೇವರು ಹುಟ್ಟಿಸಿದಾನೆ. ನನ್ನ ಕೈಯಲ್ಲಿ ಏನಾಗುತ್ತೋ ಎಲ್ಲ ಮಾಡ್ತೀನಿ, ಆದ್ರೆ ನಿಮ್ಮ ಜೊತೆ ನಿಂತ್ಕೊಳ್ಳೋಂತಹ ಕೆಲಸ ಮಾಡ್ತೀನಿ ಅಂತ ನನ್ನ ಸಲ್ಕ ಸಂಕಲ್ಪ ಇನ್ನಷ್ಟು ಸದೃಢ ಆಯಿತು. ನಿಮ್ಮ ಜೊತೆ ನಾನು ಬದುಕಿರ್ತೀನಿ ಅನ್ನೋದೇ ನನ್ನ ನಿಜಕ್ಕೂ ಒಂದು ಹೆಮ್ಮೆಯ ಖುಷಿಯ ವಿಷಯ. ಎಲ್ಲರೂ ಪ್ರೀತಿಯಿಂದ ಬದುಕೋಣ.